Friends, welcome to channel. ನೋಡ್ರಿ, ಮತ್ತೊಂದು ಒಂದು new tractor ನಮ್ಮ ದೋಸ್ತಂದ. ಮೊನ್ನೆ ಒಂದು ವಿಡಿಯೋ ಮಾಡಿದ್ದೇವೆ, ನೋಡಿರ್ಬೋದು. ಅದೇ ಟ್ರ್ಯಾಕ್ಟರ್ನ ಮತ್ತೆ ಎಲ್ಲ ಮಾಡಿಫೈ ಮಾಡ್ಯಾನ. ಮುಂದಿನ ಇದೇನತ್ತಾರ,
ಬಂಪ.
ಬಂಪರ್ ಫ್ರೆಂಡ್ಸ್, ಇದು ಬಂಪರ್ ಮತ್ತು ಗಾಲಿ ಈ ಥರ ಹೆವಿ ಗಾಲಿ ಮಾಡ್ಯಾನ.
ಕಣ್ಣದ.
ಕಣ್ಣದ ಇವತ್ತು ಕಣಕ್ಕೆ ರೆಡಿ ಆಗತ್ತೈತಿ tractor. ಯಾವ ಕಣಕ್ಕೆ ಬರ್ತೈತಿ ಗೊತ್ತಿಲ್ಲ.
ಹಾಂ, ಹೇಳತ್ತಿದ್ವಿ ಅಟ್ಟ ಕರೆ.
ಹಾಂ, ಇದೇನೋ ಇಲ್ಲಿ ಬೆಂಡ್ ಮಾಡ್ಬೇಕಲ್ಲ ನೀ.
ಇನ್ನ ಗಪ್ಪ ತೂತ ತಗ್ಸ್ಕೊಂಡು ಎಲ್ಲ ಹೋಗಿನ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಫುಲ್ ಹೈ ಗೇರ್ದಾಗೈತಿ, ಯಾವ ಥರ ಸ್ಪೀಡ್ ವರ್ಕ್ ಆಕತೈತಿ ನೋಡ್ರಿ. ಮುಂದಿನ ಗಾಡಿ ಹಿಂದೂಸ್ತಾನ್ ಗಾಡಿಗೆ ಗೋಟ್ ಎಬ್ಸ್ಬೇಕು ಏನಿ ಹೆಂಗೆ ಹುಡುಗ ಭಾಳ ಬದ್ದಿ.
ಹೆಂಗ್ ಗೋಟ್ ಯಾವತ್ತು?
ಹಿಂದೊಂದು ಬ್ಯಾಟ್ರಿ ಇಡಿ ಇಲ್ಲಿ ಸಾಂದ. ಸೊ ಫ್ರೆಂಡ್ಸ್, ಒಟ್ಟ ಗೋಟ್ ಎಬ್ಸಿ ಮುಂದಿನ ಗಾಲಿ ಮುರಿದ ಕಳ್ಸು ನೀವು ಮನೆಗೆ.
ಮುರ್ದ್ ನಿನ್ನ ವಯಸ್ಸನ್ನ ಗಾಲಿ ಎಲ್ಲಿಂಗ್ ಹೆಚ್ಚಾಕಮಾಕತಿ.
ಸೊ ಫ್ರೆಂಡ್ಸ್, ಈಗ ನೋಡ್ರಿ, ಗೋಟ್ ಎಬ್ಸ್ತಾನು, ಎಬ್ಸು.
ನೀ ವಿಡಿಯೋ ಮಾಡ್ತಾನ ಹೇಳಿದೆ ಅಂದ್ರೆ ರಿಮೋಟ್ ತರ್ತೀನಿ.
ಮತ್ತೆ ತೊಗೊಂಬ ಇಲ್ಲ ನಿಂಗೆ ರಿಮೋಟ್ ಹಿಂದೆ. ಹಾಂ, ಹೀಗೆ ಹಿಂದೆ ತೊಗೊಂಡು ಎಬ್ಸು, ಮುಂದೆ ಇಲ್ಲಿ ಕ್ಯಾಮ್ರಾ. ಹಾಂ, ಎಬ್ಸ್ ಈಗ.
ಹಂಗಂಗ ಆಗ್ಬೇಕು. ಒಂದ್ ದೊಡ್ಡ ಬ್ಯಾಟ್ರಿ ಐತಿ ತಗೋ.
ಹಿಡಿ.
ತೊಂಬ ಅದನ್ನ. ಅದಕ್ಕೆ ಇಟಂಗಿ ಬೇಡ, ಅದನ್ನ ತೊಂಬ.
ಇಟಂಗಿ ಇಡ ಒಂದು. ಏ, ಇದು ಇಟಂಗಿ ಗಿಡ ಬ್ಯಾಟ್ರಿ ಬೀಳ್ತಾರ, ಒಡೆದು ಬಿಟ್ಟಿರ ಏನು ಮಾಡೋದು ಇಡ.
ಬ್ಯಾಟ್ರಿ ಹೆಂಗ್ ಬೋದತ್ತಿ? ಯಾವ ಗಂಟು ಬಿತ್ತು ಬೈ.
ಸೊ ಫ್ರೆಂಡ್ಸ್, ಇದು ಕನಕ್ ಪಾಡಕತ್ತೇನು tractor ಕಮೆಂಟ್ ಮಾಡಿರಿ. ನೋಡ್ರಿ ಹೆಂಗೆ ಸುಮ್ಮ ಏನೋ ಒಂದು ಪ್ರಯತ್ನ ಮಾಡ್ಯಾನ ಹುಡುಗ.
ಏ.
ನಾವು ಒಣಕ ಕನಕ್ ಗಾಡಿನ ಮಾಡಕ್ಕೆ ಬರಲ್ಲ ನಮ್ಗೆ. ಹೌದು, ಎಬಸ್ ಪಾಟ್ನ ಎಬಸ್ಬೇಕು ಹೆಂಗೆ ನೀ.
ಇಂಥದಕ್ಕದು ಫುಲ್ ಐತಿ ಅದ್ ರಿಮೋಟ್.
ಹೌದು.
ಒಟ್ಟು ಮುರ್ದ ಕಳ್ಸ ಅಂತೈತಿ.
ಮುರಿತಾವ ಯಾಕ ಮತ್ತೆ ಎದಕ್ಕೆ ಪಚ್ಚ ಹ್ಯಾಂಗ ಮಾಡಿಲ್ಲ ನೀ?
ಗಾಡಿ ಫುಲ್ ಐತಿ ಕರೆ. ರಿಮೋಟ್ ಇದನ್ನ ಮುಂದಿನ ಟೈರ.
ಗೋಟೆ ಹೌನ್ ಇನ್ನ ವೆಬ್ಸ್.
ಇದ ಪಾಟ್ನ.